ವಿಜಯಪುರ ರೋಗಗಳು ಬರುವ ಮುನ್ನ ಎಚ್ಚರ ವಹಿಸಿದ್ರೆ ಆಸ್ಪತ್ರೆ ಮತ್ತು ಮಾತ್ರೆಗಳಿಂದ ದೂರವಿರಬಹುದು ಎಂದು ವಿಶ್ವ ಹಿಂದೂ ಪರಿಷತ್ ದೇವನಹಳ್ಳಿ ತಾಲೂಕು ಅಧ್ಯಕ್ಷರಾದ ರಮೇಶ್ ಬಾಬು ಹೇಳಿದರು. ವಿಜಯಪುರ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ದೇವನಹಳ್ಳಿ ಬಜರಂಗದಳ ಸೇವಾ ಸಪ್ತಾಹ ಹಿನ್ನೆಲೆ ಆಕಾಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರ ದೇವನಹಳ್ಳಿ ಇವರ ಸಹಯೋಗದೊಂದಿಗೆ ಪಟ್ಟಣದ ಒಕ್ಕಲಿಗರ ಬೀದಿ ರೋಜ್ಗಾರ್ ಕಚೇರಿಯ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿ, ಆರೋಗ್ಯವಾಗಿದ್ದರೆ ಸುಖವಾಗಿ ಬಾಳಬಹುದು, ಇಲ್ಲವಾದರೆ ದುಡಿದ ಹಣವನ್ನ ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗುತ್ತದೆ. ಆದ್ದರಿಂದ ರೋಗದ ಲಕ್ಷಣ ಕಾಣುವ ಮುನ್ನವೇ ಆಗಾಗ್ಗೆ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ವೈದ್ಯರು ನೀಡುವ ಸಲಹೆ ಪಾಲಿಸಬೇಕು ಎಂದು ತಿಳಿಸಿದರು. ಬಜರಂಗದಳದ ವಿಜಯಪುರ ಕೃಷ್ಣಮೂರ್ತಿ ಮಾತನಾಡಿ, ಆರೋಗ್ಯ ಶಿಬಿರಗಳಿಂದ ಬಡವರಿಗೆ ಸಾಕಷ್ಟು ಅನುಕೂಲವಾಗುತ್ತದೆ. ಇಂತಹ ಶಿಬಿರಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗಿ ಆಯೋಜಿಸಬೇಕು ಎಂದು ತಿಳಿಸಿದರು. ಇನ್ನೂರಕ್ಕೂ ಹೆಚ್ಚು ರೋಗಿಗಳ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಈ ಶಿಬಿರದಲ್ಲಿ ಫಿಸಿಷಿಯನ್, ಮೂಳೆ ಕೀಲು ತಜ್ಞರು, ಕಿವಿ, ಮೂಗು ಮತ್ತು ಗಂಟಲು ಶಸ್ತ್ರಚಿಕಿತ್ಸೆ, ದಂತ ವೈದ್ಯ ತಜ್ಞರು, ಮಕ್ಕಳ ತಜ್ಞರು, ಸ್ತ್ರೀ ರೋಗ ತಜ್ಞರು, ಕಣ್ಣಿನ ತಜ್ಞರು, ಚರ್ಮ ರೋಗ ತಜ್ಞರು ಸೇರಿದಂತೆ ಬಿಪಿ ಪರೀಕ್ಷೆ, ಸಕ್ಕರೆ ಅಂಶದ ಪರೀಕ್ಷೆ ಮತ್ತು ಇಸಿಜಿ ಪರೀಕ್ಷೆಗಳು ಲಭ್ಯವಿರುತ್ತದೆ. ಉಚಿತ ಆರೋಗ್ಯ ಶಿಬಿರದ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ಸಂತೋಷ್ ಕುಮಾರ್ ಹಾಗೂ ಬಿಜೆಪಿ ಜಿಲ್ಲಾ ಮುಖಂಡ ಕನಕರಾಜ್ ರಾಮು ಬೈರೇಗೌಡ, ಬಿಜೆಪಿಯ ರವಿಕುಮಾರ್, ಅಜಿತ್, ಪುರಸಭೆ ಆರೋಗ್ಯ ನಿರೀಕ್ಷಕಿ ಲಾವಣ್ಯ, ಬಿಜೆಪಿ ಮಹಿಳಾ ಘಟಕದ ರಜನಿ ಕನಕರಾಜು ಹಾಗೂ ಆಸ್ಪತ್ರೆ ವೈದ್ಯರು ಬಜರಂಗದಳದ ಗೌತಮ್, ಬಲರಾಮ್, ಮುನಿಕೃಷ್ಣ ಇನ್ನೂ ಅನೇಕರು ಹಾಜರಿದ್ದರು.
ವರ್ಷಕ್ಕೆ ಅರವತ್ತು ವರ್ಷ ಆಗ್ತಾ ಇದೆ ಸ್ಟಾರ್ಟಾಗಿ. ವಿಶ್ವ ಹಿಂದೂ ಪರಿಷತ್ ಅನೇಕ ಸೇವಾ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸೊ ದೇವನಹಳ್ಳಿ ಪ್ರಕರಣದಲ್ಲಿ ರೀಸೆಂಟಾಗಿ ಮೊನ್ನೆ ರಾಮೋತ್ಸವನ ಅದ್ದೂರಿಯಾಗಿ ಮಾಡಿದ್ವಿ. ಭಾಳ ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಇನ್ನೂ ಅದ್ದೂರಿಯಾಗಿ ನಡ್- ನಡಿಬೇಕಾಗಿತ್ತು. ನಾವು ಎಕ್ಸ್ಪೆಕ್ಟ್ ಮಾಡೋದಷ್ಟು ಬರಲಿಲ್ಲ. ಅದೇ ರೀತಿ ನಾವು ಸೇವಾ ಕಾರ್ಯಕ್ರಮದಲ್ಲಿ ಇದು ಆರೋಗ್ಯ ತಪಾಸಣೆ, ಒಂದು ನಾಲ್ನುಡಿದಂತೆ ಆರೋಗ್ಯವೇ ಭಾಗ್ಯ, ಪ್ರತಿಯೊಬ್ಬರಿಗೂ ಆರೋಗ್ಯ ಬೇಕು. ಮತ್ತು ರಕ್ತದಾನ ಶಿಬಿರಗಳನ್ನ ನಾವು ಧಾರ್ಮಿಕ ವಿಷಯಗಳು ಬಿಟ್ಟರು ಇದನ್ನು ಆರೋಗ್ಯ ವಿಷಯಗಳು ಪ್ರತಿಯೊಬ್ಬ ಮನುಷ್ಯನಿಗೆ ಸಿಗಬೇಕು ಅಂದ್ಬಿಟ್ಟು ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಇದರ ಪ್ರಯೋಜನವನ್ನು ಎಲ್ಲ ನಾಗರಿಕರು ಪಡ್ಕೋಬೇಕು. ಪ್ಲಸ್ ಇನ್ನೊಂದಂದರೆ ಈ ವಿಷಯಗಳನ್ನು ನೀವೇ ಎಲ್ರಿಗೂ ಎಲ್ಲರೂ ಬೇರೆ ಪಕ್ಕದಲ್ಲಿ ಎಲ್ಲರೂ ಹೇಳಬೇಕು, ಎಲ್ಲರೂ ಪಾರ್ಟಿಸಿಪೇಟ್ ಮಾಡೋಕೆ ಮಾಡಬೇಕು, ಇದರ ಉಪಯೋಗ ಅಂತ ತಗೋಬೇಕು. ಆವಾಗಲೇ ಒಂದು ಏನು ಸೇವಾ ಕಾರ್ಯಕ್ರಮ ಮಾಡೋದಕ್ಕೆ ಅದೊಂದು ಬೆಲೆ ಬರ್ತದೆ. ಸೊ ನಮಗೂ ಒಂದು ತೃಪ್ತಿ ಆಗ್ತದೆ. ವಿಶ್ವ ವಿಶ್ವ ಹಿಂದೂ ಪರಿಷತ್ ಇವ್ರಿಗೂ ಸಹ ನಾವು ಮಾಡಿದ ಒಂದು ಕಾರ್ಯಕ್ರಮ ಎಲ್ಲರೂ ಭಾಗವಹಿಸಿ, ಸಾರ್ವಜನಿಕ ಅತಿ ಹೆಚ್ಚಿನ ಭಾಗವಹಿಸಿದಾಗಲೇ ಅದು ಯಶಸ್ವಿ ಆಗೋದು. ಆ ಯಶಸ್ವಿಗೆ ಎಲ್ಲರೂ ಕಾರಣ ಆಗಬೇಕು. ಇದೇ ರೀತಿ ದೇವನಹಳ್ಳಿಲೂ ಮಾಡಬೇಕು ಅಂತೀವಿ. ಸೊ ಎರಡು ಟ್ವಿನ್ ಸಿಟೀಸ್ ಇರೋದ್ರಿಂದ ಪ್ರತಿಯೊಂದು ಕಾರ್ಯಕ್ರಮ ಅಲ್ಲೊಂದ್ಸಲ ಇಲ್ಲೊಂದ್ಸಲ ಮಾಡಬೇಕು ಅಂತ ಪ್ರಪೋಸ್ ಮಾಡಿದ್ದೀವಿ ನಮ್ಮ ವಿಶ್ವ ಹಿಂದೂ ಪರಿಷತ್ತಿಂದ. ಮೊನ್ನೆ ರಾಮೋತ್ಸವ ದೇವನಹಳ್ಳಿ ಮಾಡಿದ ಸರಿ ಕೃಷ್ಣಾಷ್ಟಮಿಯನ್ನು ವಿಜಯಪುರದಲ್ಲಿ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಅರವತ್ತು ವರ್ಷ ಅಲ್ಲಿ ನಮ್ಮದು ವಿಶ್ವ ಅರವತ್ತು ವರ್ಷ ಆಗುತ್ತೆ. ಸೊ ಅದರಲ್ಲಿ ಎಲ್ಲರೂ ಭಾಗವಹಿಸಬೇಕಾಗು ಮತ್ತು ಯಶಸ್ವಿ ಮಾಡಿಸ್ಬೇಕು ಅಂತ ಎಲ್ಲರೂ ಕೋರ್ಕೊಳ್ತಾ ನಾನು ಮಾಡ್ಕೊಳ್ತೀನಿ.
ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ದೇವನಹಳ್ಳಿ ಪ್ರಖಂಡ ಬಜರಂಗ್ ದಳದ ಸೇವಾ ಸಪ್ತಾಹ ಒಂದು ಅಡಿಯಲ್ಲಿ ಆಕಾಶ್ ಹಾಸ್ಪಿಟಲ್ ಸಹಯೋಗದೊಂದಿಗೆ ಈ ಒಂದು ದಿನ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಒಂದು ಒಕ್ಕಲಿಗರ ಬೀದಿ ರೋಜ್ಗಾರ್ ಕಚೇರಿ ಆವರಣದ ಬಳಿ ಆಯೋಜನೆ ಮಾಡಿರೋದು ಎಲ್ಲರಿಗೂ ಕೂಡ, ಕಾರ್ಯಕರ್ತರಿಗೂ ಮತ್ತು ಸಾರ್ವಜನಿಕರಿಗೂ ಕೂಡ ಅನುಕೂಲ ಆಗೈತೆ. ಇವಾಗ ಒಂದು ವಿದ್ಯಮಾನದಲ್ಲಿ ಎಲ್ಲೆಲ್ಲೋ ಆರೋಗ್ಯಕ್ಕೋಸ್ಕರ, ಅಂದ್ರೆ ಆರೋಗ್ಯ ನಾವು ಪಡೆಯೋಕ್ಕೋಸ್ಕರ ಬೇರೆ ಬೇರೆ ಕಡೆ ಹೋಗಿ ದುಡ್ಡು ಕೊಟ್ಟು ಅವರು ಖರ್ಚು ಮಾಡಿ ಆರೋಗ್ಯ ತಪಾಸಣೆ ಮುಗಿಸ್ಕೊಂಡು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲೇ ಈ ಒಂದು ಎಲ್ಲರಿಗೂ ಕೂಡ ಈ ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತಲಿನ ಜನಗಳಿಗೆ ಅನುಕೂಲ ಆಗಲಿ ಅಂತ ಈ ಒಂದು ಬಜರಂಗದಳ ಆಯೋಜನೆ ಮಾಡಿರೋರಂತೂ ಕಾರ್ಯಕ್ರಮ ಶ್ಲಾಘನೀಯ ಕೆಲಸ ಆಗೈತೆ. ಪ್ರತಿಯೊಬ್ಬರು ಕೂಡ ಅವರವರು ಆರೋಗ್ಯದ ಬಗ್ಗೆ ಕಿಂಚಿತ್ತು ಕೂಡ ಕಾಳಜಿ ವಹಿಸಬೇಕು ಅಂತ ಈ ಮಾತಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ಹ್ಮ್ ಸರ್, ಕೃಷ್ಣಮೂರ್ತಿ ಅಂತ, ಬಜರಂಗದಳದ ಜಿಲ್ಲಾ ಸಹ ಸಂಯೋಜಕ.
ತಮ್ಮ ಹೆಸರು?